ಆತ್ಮೀಯರೇ, ಸಂವಿಧಾನ ಸವಿರುಚಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಸರಣಿಯಲ್ಲಿ ನಾವು ಭಾರತದ ಸ್ವತಂತ್ರ ಚಳವಳಿಗೆ ಹಾಗೂ ಆ ಭಾರತದಲ್ಲಿ ಬ್ರಿಟಿಷ್ ಸಂವಿಧಾನದ ಬೆಳವಣಿಗೆಗೆ ಸಂಬಂಧಪಟ್ಟ ಹಾಗೆ ಅನೇಕ ಘಟನೆಗಳನ್ನ ಇಲ್ಲಿ ಜೋಡಿಸಲಾಗಿದೆ. ಸೊ ಈ ಘಟನೆಗಳು ನಡೆದಂತಹ ಇಸ್ವಿಯ ಆಧಾರದ ಮೇಲೆ ನೀವು ಇವುಗಳನ್ನ ಕ್ರಮಬದ್ಧವಾಗಿ ಜೋಡಿಸಬೇಕು. ಹತ್ತು ಘಟನೆಗಳನ್ನ ಇಲ್ಲಿ ನೀಡಲಾಗಿದೆ. ಆದ್ರೆ ಈ ಹತ್ತು ಘಟನೆಗಳು ಏನು ಇಸ್ವಿವಾರು ಕ್ರಮಬದ್ಧವಾಗಿಲ್ಲ, ಹಿಂದೆ ಮುಂದೆ ಇದ್ದಾವೆ. ಸೊ ಈ ಘಟನೆ ನಡೆದಂತಹ ವರ್ಷವನ್ನ ತಾವು ಒಂದ್ ಕಡೆ ಪಟ್ಟಿ ಮಾಡಿಕೊಂಡು ಅವುಗಳನ್ನ ಕಾಲಾನುಕ್ರಮವಾಗಿ ಜೋಡಿಸಬೇಕು. ಅದೇ ನಿಮ್ಮ ಉತ್ತರ. ಓಕೆ, ಸೊ ಇಲ್ಲಿ ಘಟನೆಗಳನ್ನ ಹತ್ತು ಘಟನೆಗಳನ್ನ ನಾನು ಹೇಳ್ತೇನೆ. ಕಸ್ತೂರ್ಬಾ ಗಾಂಧಿ ಮತ್ತು ಅರುಣಾ ಅಸಫ್ ಅಲಿಯವರ ನೇತೃತ್ವದಲ್ಲಿ ಮುಂಬೈನ ಗೋವಾಲಿಯಾ ಟ್ಯಾಂಕ್ ಮೈದಾನದಲ್ಲಿ ಭಾರತ ಧ್ವಜವನ್ನೇರಿಸಿದ ಕ್ವಿಟ್ ಇಂಡಿಯಾ ಚಳುವಳಿಯ ಘೋಷಣೆ ಮಾಡಿದಂತಹ ವರ್ಷ ಈ ಘಟನೆ. ಯಾವುದ ವರ್ಷ? ಇನ್ನೊಂದು ಘಟನೆ, ಎರಡನೇ ಘಟನೆ, ಡೊಮಿನಿಯನ್ ಸ್ಟೇಟಸ್ ಅಂದ್ರೆ ಬ್ರಿಟಿಷ್ ಅಧಿಪತ್ಯದಲ್ಲಿ ಭಾರತೀಯರ ಆಳ್ವಿಕೆ. ಸೊ ಈ ಒಂದು ಸ್ಟೇಟಸ್ ಅನ್ನ ಕೊಡುತ್ತೇವೆ ಅಂತ ಹೇಳಿದಂತ ಕ್ರಿಪ್ಸ್ ಆಯೋಗದ ಶಿಫಾರಸನ್ನ ನಿರಾಕರಣೆ ಮಾಡಿದ ವರ್ಷ. ಮೂರನೇ ಘಟನೆ, ಅಖಿಲ ಭಾರತ ಕಾಂಗ್ರೆಸ್ ಕಮಿಟಿ ಸಭೆಯಲ್ಲಿ ಕ್ವಿಟ್ ಇಂಡಿಯಾ ಚಳುವಳಿಯ ಅಂಗೀಕಾರವಾದಂತಹ ವರ್ಷ. ನಾಲ್ಕನೇ ಘಟನೆ, ಜನರು ತೆರಿಗೆ ಕಟ್ಟಲು ನಿರಾಕರಿಸಿದರು. ಬ್ರಿಟಿಷರು ಅದಕ್ಕಾಗಿ ಶಾಲಾ ಸಾರಿ ಬ್ರಿಟಿಷರ ಶಾಲಾ ಕಾಲೇಜುಗಳಿಗೆ ಹೋಗಲು ವಿದ್ಯಾರ್ಥಿಗಳು ನಿರಾಕರಿಸಿದರು. ಯಾವ ಘಟನೆ, ಯಾವ ವರ್ಷ ನಡೀತು? ಐದನೆಯದು, ಗಾಂಧೀಜಿ ಮತ್ತಿತರ ಕಾಂಗ್ರೆಸ್ನ ಬಹುತೇಕ ಹಿರಿಯ ನಾಯಕರೆಲ್ಲರೂ ಕೂಡ ಬಂಧನವಾದಂತಹ ಘಟನೆ ಯಾವ ವರ್ಷ ನಡೀತು? ನೆಕ್ಸ್ಟ್ ಆರನೆಯದು, ಬ್ರಿಟಿಷರು ದೇಶಾದ್ಯಂತ ಲಕ್ಷಾಂತರ ಚಳುವಳಿಗಾರರನ್ನು ಬಂಧಿಸಿದರು. ಅದು ಯಾವ ಘಟನೆ, ಯಾವ ವರ್ಷ ನಡೀತು? ಮುಂದಿನ ಘಟನೆ, ಕ್ಯಾಬಿನೆಟ್ ಆಯೋಗ ಭಾರತಕ್ಕೆ ಬಂದಂತ ವರ್ಷ. ಎಂಟನೇ ಘಟನೆ, ನೂರಾರು ಜನರು ಪೊಲೀಸ್ ಗುಂಡೇಟಿಗೆ ಮಾಡಿದಂತಹ ಘಟನೆ. ಒಂಬತ್ತು, ಬ್ರಿಟನ್ನಲ್ಲಿ ಅಧಿಕಾರಕ್ಕೆ ಬಂದ ಲೇಬರ್ ಪಕ್ಷ ಭಾರತಕ್ಕೆ ಸ್ವಾತಂತ್ರ್ಯ ನೀಡುವ ಆಶ್ವಾಸನೆಯನ್ನ ನೀಡಿತು. ಅದು ಯಾವ ವರ್ಷ? ಹತ್ತನೇ ಘಟನೆ, ಗಾಂಧೀಜಿಯವರು ಮಾಡು ಇಲ್ಲವೇ ಮಡಿ ಎಂಬ ಘೋಷಣೆಯನ್ನ ನೀಡಿದರು. ಇದು ಯಾವ ಘಟನೆ, ಯಾವ ವರ್ಷ ನಡೀತು? ಸೊ ಇದನ್ನ ಎಲ್ಲ ಹತ್ತು ಘಟನೆಗಳನ್ನ ಕ್ರಮಬದ್ಧವಾಗಿ ಜೋಡಿಸಿದಾಗ ಸೊ ಈ ರೀತಿ ಬರುತ್ತೆ. ಸೊ ನೀವು ನಿಮ್ಮ ಉತ್ತರದೊಂದಿಗೆ ಇವುಗಳನ್ನ ತಾಳೆ ನೋಡ್ಕೊಳ್ಳಿ. ಧನ್ಯವಾದಗಳು. ಮುಂದಿನ ಸರಣಿಯೊಂದಿಗೆ ಮತ್ತೆ ಭೇಟಿಯಾಗುವ. Thank you.